ಇದು ಆತ್ಮೀಯವಾದ ಸ್ವಾಗತವನ್ನ ಕೋರುತ್ತಾ ಅತಿಥಿ ದೇವೋಭವ ಎಂಬ ಮಾತಿನಂತೆ ಬಂದ ಅತಿಥಿಗಳನ್ನ ಇದೀಗ ಅಮೃತ ಪ್ರಕಾಶ ಪತ್ರಿಕೆಯ ಸಂಪಾದಕಿಯಾದ ಡಾಕ್ಟರ್ ಮಾಲತಿ ಶೆಟ್ಟಿ ಮಾಡೂರು ಪ್ರೀತಿಪೂರ್ವಕವಾಗಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಆತ್ಮೀಯ ಪತ್ರಿಕಾ ಬಾಂಧವರೇ ಹಾಗೂ ಮಾಧ್ಯಮ ಮಿತ್ರರನ್ನು ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ಅಮೃತ ಪ್ರಕಾಶ ಪತ್ರಿಕೆ ಕಳೆದ ಹನ್ನೆರಡು ವರ್ಷಗಳಿಂದ ಸಾಹಿತ್ಯಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡುತ್ತಾ ಬಂದಿದೆ. ಈ ಪತ್ರಿಕೆಯ ವತಿಯಿಂದ ಈಗಾಗಲೇ ಹಿರಿಯ ಕಿರಿಯ ಸಾಹಿತಿಗಳ ನಲವತ್ತ ನಾಲ್ಕು ಕೃತಿಗಳು ಬಿಡುಗಡೆಗೊಂಡಿದೆ. ಇಂದು ಬಿಡುಗಡೆಗೊಳ್ಳಲಿರುವ ಸರಣಿ ಕೃತಿ ನಲವತ್ತೈದರ ಸರಣಿ ಕೃತಿ. ಅದಲ್ಲದೆ ಅಮೃತ ಪ್ರಕಾಶ ಪತ್ರಿಕೆ ವತಿಯಿಂದ ಸರ್ಕಾರಿ ಹಾಗೂ ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ನೂರ ಹದಿನಾಲ್ಕು ಸಾಹಿತ್ಯ ಅಭಿರುಚಿ ಕಾರ್ಯಕ್ರಮವನ್ನು ನಿರಂತರ ಮಾಡುತ್ತಾ ಬಂದಿದೆ. ಅಮೃತ ಪ್ರಕಾಶ ಪತ್ರಿಕೆಯ ಉಪಸಂಪಾದಕರಾದಂತಹ ಬಿ ಕೆ ಗಣೇಶ್ ರೈ ಅವರ ಸಾಹಿತ್ಯ ಮತ್ತು ವಿನ್ಯಾಸದಲ್ಲಿ ಕೊಡಗಿನ ಕುಲದೇವತೆ ಶ್ರೀ ಕಾವೇರಿ ಮಾತೆಯ ಪುಣ್ಯಪ್ರದವಾದ ಪುರಾಣ ಚಿತ್ರಕಥೆ ಕನ್ನಡ, ಇಂಗ್ಲಿಷ್, ಅರೆ ಭಾಷೆ ಮತ್ತು ತಮಿಳು ಭಾಷೆಗಳಲ್ಲಿ ನಾಲ್ಕು ಭಾಷೆಗಳಲ್ಲಿ ಏಕಕಾಲದಲ್ಲಿ ಈ ಕೃತಿ ಇಂದು ಬಿಡುಗಡೆಗೊಳ್ಳುತ್ತಿದೆ. ಸರಣಿ ಕೃತಿ ನಲವತ್ತೈದು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದಂಥ ಸದಾನಂದ ಗೌಡ ಮಾವಂಜಿಯವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಇಂದು ಈ ಕೃತಿಯನ್ನು ಬಿಡುಗಡೆಗೊಳಿಸಲಿರುವವರು ಕೊಡವ ಸಮಾಜ ಮಂಗಳೂರು ಇದರ ಉಪಾಧ್ಯಕ್ಷೆಯಾದಂಥ ಶ್ರೀಮತಿ ಬೊಳ್ಳಿಯಾಂಡ ಕೃತಿ ಸೋಮಯ್ಯ ಅವರನ್ನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಕೃತಿಯ ಲೇಖಕರು ಬಿ ಕೆ ಗಣೇಶ್ ರೈ ಅವರು ನಮ್ಮೊಂದಿಗಿದ್ದಾರೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಹೆಸರಾಂತ ಕಾರ್ಯಕ್ರಮ ನಿರೂಪಕಿ ಡಾಕ್ಟರ್ ಪ್ರಿಯಾ ಹರೀಶ್ ಮೇಡಮ್ ಅವರು ನಮ್ಮೊಂದಿಗಿದ್ದಾರೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಬಿ ಕೆ ಗಣೇಶ್ ರೈ ಅವರ ಹಿತೈಷಿಗಳು ನಮ್ಮೊಂದಿಗಿದ್ದಾರೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿ ಅಮೃತ ಪ್ರಕಾಶ ಪತ್ರಿಕೆಯ ಎಲ್ಲಾ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಪ್ರಚಾರವನ್ನು ಈ ತನಕ ನೀಡಿರುವ ಆತ್ಮೀಯ ಪತ್ರಿಕಾ ಬಾಂಧವರು ಹಾಗೂ ಮಾಧ್ಯಮ ಮಿತ್ರರನ್ನು ಮಗದೊಮ್ಮೆ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ.
ಧನ್ಯವಾದಗಳು ಶ್ರೀಯುತ ಡಾಕ್ಟರ್ ಮಾಲತಿ ಶೆಟ್ಟಿ ಮಾಲೂರ್ ಇವರಿಗೆ. ಇದೀಗ ಕೃತಿಯನ್ನ ಬಿಡುಗಡೆಗೊಳಿಸುವಂತಹ ಶುಭ ಸಮಯ. ನಮ್ಮ ಜೊತೆಗೆ ಮಂಗಳೂರು ಕೊಡವ ಸಮಾಜದ ಉಪಾಧ್ಯಕ್ಷೆ ಶ್ರೀಮತಿ ಬೊಳ್ಳಿಯಂಡ ಕೃತಿ ಸೋಮಯ್ಯ ಇವರು ಇದ್ದಾರೆ. ಕೊಡವ ಭಾಷೆಗಾಗಿ ಬಹಳಷ್ಟು ಕೆಲಸವನ್ನ ಮಾಡುತ್ತಿರುವವರು. ಇದೀಗ ಇವರ ಅಮೃತ ಹಸ್ತದಿಂದ ನಮ್ಮ ಲೇಖಕರಾದ ಬಿ ಕೆ ಗಣೇಶ್ ರೈ ಬರೆದಂತಹ ಕೊಡವ ಕುಲದೇವತೆ ಶ್ರೀ ಕಾವೇರಿ ಮಾತೆಯ ಪೊಣ್ಣು ಪ್ರಧಾನ ಪುರಾಣ ಚಿತ್ರಕಥೆ ನಾಲ್ಕು ಭಾಷೆಗಳಲ್ಲಿ ಲೋಕಾರ್ಪಣೆ ಮಾಡಲಿದೆ. ಇದೀಗ ಇವರು ಈ ಕೃತಿಯನ್ನ ಲೋಕಾರ್ಪಣೆ ಮಾಡಬೇಕಾಗಿ ಇವರ ಹತ್ರ ನಾನು ಕೇಳಿಕೊಳ್ತಾ ಇದ್ದೇನೆ. ಈಗಾಗಲೇ ಕೊಡಗಿನ ಕುಲದೇವತೆ ಕಾವೇರಿ ಈ ಪುಸ್ತಕದ ಬಿಡುಗಡೆಯಾಗಿದೆ. ಕೃತಿಯನ್ನ ಬಿಡುಗಡೆಗೊಳಿಸಿದಂತಹ ಶ್ರೀಮತಿ ಬೊಳ್ಳಿಯಂಡ ಕೃತಿ ಸೋಮಯ್ಯ ಇವರಿಂದ ಇದೀಗ ಬಿಡುಗಡೆಯ ಮಾತು.
ವೇದಿಕೆಯಲ್ಲಿ ಗಣ್ಯರೇ, ಅತಿಥಿಗಳೇ ಹಾಗೂ ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ನನ್ನ ಆತ್ಮೀಯ ನಮಸ್ಕಾರಗಳು. ಇವತ್ತು ನನಗೆ ಹೆಮ್ಮೆಯ ದಿನ. ಯಾಕಂದ್ರೆ ನಮ್ಮ ಕೊಡಗಿನ ಕುಲದೇವಿ ಕಾವೇರಿ ಮಾತೆಯ ಈ ಸುಂದರ ಒಂದು ಪುಸ್ತಕವನ್ನು, ಆ ಪುರಾಣ ಕಥೆಯ ಪುಸ್ತಕವನ್ನು ನನ್ನ ಕೈಯಿಂದ ಬಿಡುಗಡೆಗೊಳಿಸಿರುವುದು ನನಗೆ ತುಂಬಾ ಹೆಮ್ಮೆಯ ವಿಷಯ. ತಮಗೆಲ್ಲರಿಗೂ ಕಾವೇರಿ ಮಾತೆಯ ಆ ಸಂಕ್ರಮಣದ ಶುಭಾಶಯಗಳನ್ನು ಹೇಳುತ್ತಾ ನನ್ನೊಂದು ಎರಡು ಮಾತುಗಳನ್ನು ಹೇಳುತ್ತೇನೆ. ಆ, ನಮ್ಮ ಕುಲದೇವತೆ ಕಾವೇರಿ ಮಾತೆ ತೀರ್ಥರೂಪಿಣಿಯಾಗಿ ಕೊಡಗಿನಿಂದ ಆ ಹರಿದು ಪಶ್ಚಿಮ ಬಂಗಾಳದವರೆಗೂ ಆ, ನಮ್ಮ ಹರಿದು ನಮ್ಮನ್ನು ಪಾವನೆ ಮಾಡುತ್ತಾಳೆ. ಕೊಡಗಿನ ಜನರಿಗೆ ಕಾವೇರಿ ತೀರ್ಥೋತ್ಸವ ಅಂದ್ರೆ ಕಾವೇರಿ ಸಂಕ್ರಮಣ ತುಂಬಾ ಶ್ರೇಷ್ಠವಾದ ಹಬ್ಬ. ನಾವಿದನ್ನ ತುಂಬಾ ವಿಜೃಂಭಣೆಯಿಂದ ಆಚರಿಸುತ್ತೇವೆ. I feel really proud ನಾನು ಈ ಕಾವೇರಿ ಆ, ಮಾತೆಯ ಮಣ್ಣಿನಲ್ಲಿ ಹುಟ್ಟಿರುವುದು. ಆ ಆಕ್ಚುಲಿ ನಾವು ಯಾವ ಶುಭ ಸಂತೋಷದ ಗಳಿಗೆಯನ್ನು ನಾವು ಕಾವೇರಿ ಮಾತೆಯ ಮಡಿಲಲ್ಲಿ ಶುರು ಮಾಡಿ ನಮ್ಮ ಕೊನೆಯ ಗಳಿಗೆಯು ಕಾವೇರಿ ಮಾತೆಯ ಮಡಿಲಲ್ಲಿ ಕೊನೆಗೊಳ್ಳುತ್ತದೆ. ನಾವೊಂದು ಪುಸ್ತಕವನ್ನು ಅದನ್ನು ಬರೀ ಒಂದು ಪುಸ್ತಕದ ತರ ನೋಡುತ್ತೇವೆ, ಆದರೆ ಅದರ ಹಿಂದೆ ಇರುವ ಪರಿಶ್ರಮವನ್ನು ನಾವು ಯಾವತ್ತೂ ಯೋಚನೆ ಮಾಡಲ್ಲ. ಈ ಪರಿಶ್ರಮದ ಬಗ್ಗೆ ನಾನು ಆ ಶ್ರೀಯುತ ಗಣೇಶ್ ರೈ ಅವರ ಬಾಯಿಂದ ನಾನು ಇದಕ್ಕೂ ಎಷ್ಟು ಪರಿಶ್ರಮ ಇದೆ ಅನ್ನೋದನ್ನು ಕೇಳ್ಪಟ್ಟೆ. ಆ ಈ ಆ ಒಂದು ಕಾವೇರಿ ಮಾತೆಯ ಪುರಾಣ ಕಥೆಯನ್ನು ನಮ್ಮವರೇ ಆದ ಕೊಡಗಿನ ಚಿತ್ರಶಿಲ್ಪ ಕಲಾವಿದರಾದ ಶ್ರೀ ಬಿ ಕೆ ಗಣೇಶ್ ರೈ ಅವರು ಎಷ್ಟು ಚೆನ್ನಾಗಿ ಚಿತ್ರ ಸಹಿತ ಕಾವೇರಿ ಮಾತೆಯ ಪುರಾಣ ಕಥೆಯನ್ನು ಪುಸ್ತಕ ರೂಪದಲ್ಲಿ ತಂದಿದ್ದಾರೆ. ಆ ಪುಸ್ತಕ ದಲ್ಲಿ ಕಾವೇರಿ ಮಾತೆಯ ಚಿತ್ರವನ್ನು ನೋಡಿದಾಗ ಕಣ್ತುಂಬಿ ಬರುತ್ತೆ. ಅಷ್ಟು ಒಳ್ಳೆಯ ಚಿತ್ರಣ, ಮತ್ತೆ ಮಕ್ಕಳಿಗೆ ಅರ್ಥ ಆಗುವಂಗೆ, ದೊಡ್ಡವರಿಗೂ ಅರ್ಥ ಆಗುವಂಗೆ ಅಷ್ಟು ಚೆನ್ನಾಗಿ ಬರೆದಿರುತ್ತಾರೆ. ಮತ್ತೆ ಇದು ನಮ್ಮ ಇವಾಗದ್ದು ಆ ಎಷ್ಟೋ ಜನರಿಗೆ ಕಾವೇರಿ ಮಾತೆಯ ಪುರಾಣ ಕಥೆ ಗೊತ್ತಿರಲ್ಲ, ಮತ್ತೆ ನಮ್ಮ ಮಕ್ಕಳಿಗೂ ಅರಿವಿಕೆ ಇರಲ್ಲ. ಅದನ್ನು ಆ ಪುಸ್ತಕದಲ್ಲಿ ಅವರು ಚಿತ್ರ ಸಮೇತ ಅಷ್ಟು ನೀಟಾಗಿ ಬರೆದಿದ್ದಾರೆ. ಅದನ್ನು ಒಂದ್ಸಲ ತಾವು ತಮ್ಮ ಮಕ್ಕ ತಾವು ಓದಿ ತಮ್ಮ ಮಕ್ಕಳಿಗೂ ಓದಿಸಿ ಅವ್ರಿಗೊಂದು ಅರಿವಿಕೆ ಮೂಡಲಿ. ಈ ಪುಸ್ತಕದ ಮೇಲೆ ಒಂದು ಸಲ ಕಣ್ಣಾಡಿಸಿ ನೋಡಿದಾಗ ಸ್ವತಃ ಕಾವೇರಿ ಮಾತೆ ಎದ್ದು ಬರುವಂತಿದೆ. ತಾವೆಲ್ಲರೂ ಓದಿ ತಮ್ಮ ಮಕ್ಕಳಿಗೂ ಅರಿವು ಮೂಡಿಸಿ. ಇಷ್ಟು ಸುಂದರ ಪುಸ್ತಕವನ್ನು ಬರೆದ ಶ್ರೀ ಬಿ ಕೆ ಗಣೇಶ್ ರೈ ಅವರಿಗೆ ಆ ಮಾತಾಯಿ ಕಾವೇರಿಯು ಆಯುರಾರೋಗ್ಯ ಕೊಟ್ಟು ಇನ್ನು ಇಂತಹ ಅನೇಕ ಪುಸ್ತಕಗಳನ್ನು ಬರೆದು ಬರೆಯುವ ಶಕ್ತಿ ಆಶೀರ್ವಾದ ಕೊಡಲಿ, ಕೊಟ್ಟು ಕಾಪಾಡಲಿ ಎಂದು ಹಾರೈಸುತ್ತಾ ನನಗೆ ಇಂತಹ ಒಳ್ಳೆಯ ಅವಕಾಶ ಕೊಟ್ಟ ನಿಮಗೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಕಾವೇರಿ ಮಾತೆ.
ತಮ್ಮ ಆತ್ಮೀಯ ಮಾತುಗಳಿಗೆ ಅಂತರಾಳದ ವಂದನೆಗಳನ್ನ ನಾವು ಅರ್ಪಿಸ್ತಾ ಇದ್ದೇವೆ. ನಮ್ಮ ಜೊತೆಗೆ ಇಂದಿನ ಪುಸ್ತಕದ ಲೇಖಕರಾದ ಬಿ ಕೆ ಗಣೇಶ್ ರೈ ಇವರು ಇದ್ದಾರೆ. ಹಾಗೆ ವಿನ್ಯಾಸಗಾರರು, ಬರಹಗಾರರು, ಅಂತೆಯೇ ಕಲಾ ನಿರ್ದೇಶಕರಾಗಿ ದುಬೈಯಲ್ಲಿ ಎರಡು ದಶಕಗಳಿಂದ ಸೇವೆಯನ್ನ ಮಾಡ್ತಾ ಇದ್ದಾರೆ. ಇದೀಗ ಇವರಿಂದ ಶುಭ ನುಡಿಗಳು.
ನಮಸ್ಕಾರ. ವೇದಿಕೆ ಮೇಲಿರುವ ಎಲ್ಲ ಗಣ್ಯಾತಿ ಗಣ್ಯರಿಗೆ ತಲೆಬಾಗಿ ನಮಸ್ಕರಿಸುತ್ತಾ, ಈ ಸಭಾಂಗಣದಲ್ಲಿ ಆಸೀನರಾಗಿರುವ ಎಲ್ಲ ಮಾಧ್ಯಮ ಬಂಧು ಮಿತ್ರರಿಗೆ ಕಾವೇರಿ ಸಂಕ್ರಮಣದ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸಿ ಇಂದಿನ ಒಂದು ಈ ಪುಣ್ಯ ಸಮಾರಂಭದ ಬಗ್ಗೆ ಒಂದೆರಡು ಮಾತಾಡಬೇಕು ಎಂದು ನಾನು ತಮ್ಮ ಮುಂದೆ ಇಚ್ಛಿಸಿದ್ದೇನೆ. ಮೂಲತಃ ಕೊಡಗಿನ ಚಿತ್ರಶಿಲ್ಪ ಕಲಾವಿದನಾದ ನಾನು ಶಿಲ್ಪಿ, ಚಿತ್ರಕಲಾವಿದ, ಬರಹಗಾರ, ಸಮಾಜ ಸೇವಕ, ಈ ರೀತಿ ಬಹುಮುಖ ಪ್ರತಿಭೆಯನ್ನು ದೇವರಿಂದ ಅನುಗ್ರಹಿತನಾಗಿ ಕಳೆದ ಐದು ದಶಕಗಳಿಂದ, ಇದು ನನ್ನ ಐವತ್ತನೇ ವರ್ಷ, ನನ್ನ ಕಲಾಯಾತ್ರೆ ಯಾತ್ರೆಯ ಐವತ್ತನೇ ವರ್ಷ. ಅದರಲ್ಲಿ ನಲವತ್ತು ವರ್ಷದಿಂದ ಕೊಡಗಿನ ಕಾವೇರಿ, ತಲಕಾವೇರಿಯನ್ನು ಕೇಂದ್ರ ಬಿಂದುವನ್ನಾಗಿಟ್ಟುಕೊಂಡು ನಾನು ಕಾವೇರಿ ಮಾತೆಯ ಚಿತ್ರಪಟ, picture card, greeting card, brochures ಮತ್ತೆ ಕೊಡಗು ಪನೋರಮ ಹಾಗೂ ಇನ್ನಿತರ ಹಲವಾರು ಚಿತ್ರಪಟಗಳನ್ನು ಮುದ್ರಿಸಿ ಬಿಡುಗಡೆ ಮಾಡ್ತಾ ಬರ್ತಾ ಇದ್ದೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಕಾವೇರಿಯ ಪುರಾಣ ಕಥೆಯನ್ನು ಜಲವರ್ಣ ಚಿತ್ರದಲ್ಲಿ ಚಿತ್ರಿಸಿ ಮೂರು ಭಾಷೆಯಲ್ಲಿ ನಾನು ಬಿಡುಗಡೆ ಮಾಡಿದ್ದೆ, ಕನ್ನಡ, ಕೊಡವ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ. ಇದೀಗ ಮೂವತ್ತು ವರ್ಷದ ನಂತರ ಈ ನವ್ಯ ಯುಗದ ಡಿಜಿಟಲ್ ಯುಗದಲ್ಲಿ ಡಿಜಿಟಲ್ ಗ್ರಾಫಿಕ್ಸ್ ನಲ್ಲಿ ಅಂದು ನಾನು ಏನು ಜಲವರ್ಣದಲ್ಲಿ ಚಿತ್ರ ಚಿತ್ರವನ್ನು ರಚನೆ ಮಾಡಿದ್ದೆ. ಅದನ್ನು ಈಗ ಡಿಜಿಟಲ್ ಗ್ರಾಫಿಕ್ಸ್ ನಲ್ಲಿ ನಾನು ಮಾಡಿ ಅದನ್ನು ಐದು ಭಾಷೆಯಲ್ಲಿ ನಾನು ಇವತ್ತು ತಮ್ಮ ಮುಂದೆ ಇಡ್ತಿದ್ದೇನೆ. ಇಲ್ಲಿ ಕಾವೇರಿಯ ಪುರಾಣ ಕತೆ ವರ್ಣರಂಜಿತವಾಗಿ ಇದು ಬಂದಿದೆ. ಕೆಳಗಡೆ ಇಲ್ಲಿ ಬೇರೆ ಬೇರೆ ಭಾಷೆಗಳಲ್ಲಿ ಅದು ಮುದ್ರಣ ಆಗಿದೆ. ಕನ್ನಡ, ಕೊಡವ, ಆಂಗ್ಲ ಮತ್ತು ತಮಿಳು ಭಾಷೆಯಲ್ಲಿ, ಅರೆ ಭಾಷೆಯಲ್ಲಿ ಮತ್ತೆ ತಮಿಳು ಭಾಷೆಯಲ್ಲಿ ನಾನು ಇದನ್ನು ಈಗ ಬಿಡುಗಡೆ ಮಾಡಿದ್ದೇನೆ. ಕೊಡವ ಭಾಷೆ ಈಗ ನೆಕ್ಸ್ಟ್ ಒಂದು ಸ್ವಲ್ಪ ಸಮಯದಲ್ಲಿ ಅದು ಮುದ್ರಣ ಆಗ್ಲಿಕ್ಕಿದೆ. ಪುರಾಣ ಕತೆ ಇದು ಸ್ಕಂದ ಪುರಾಣದಲ್ಲಿ ಆಯ್ದ ಒಂದು ಕಥಾ, ಪುರಾಣ ಕತೆ. ಅತ್ಯಂತ ಸರಳವಾಗಿ ಮಕ್ಕಳಿಗೆ ಸುಲಭವಾಗಿ ಅರ್ಥವಾಗುವ ರೀತಿಯಲ್ಲಿ ಚಿತ್ರ ಸಹಿತ ಮಾಡಿರುವಂತಹ ಒಂದು ಪುಸ್ತಕ ಇವತ್ತು ಇಲ್ಲಿ ಬಿಡುಗಡೆ ಆಗ್ಲಿಕ್ಕೆ ಕೂಡ ಒಂದು ನನ್ನ ಯೋಗವೇ ಒಂದು ಸರಿ ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಕಾವೇರಿ ಆ ಪುರಾಣ ಕಥೆಯಲ್ಲಿ ಕಾವೇರಿ ಮಾತೆ ಕಮಂಡಲುವಿಂದ ಹೊರಬಂದು ನದಿಯಾಗಿ ಹರಿಯುತ್ತಾ ಹೋಗುವಾಗ ಕೊಡಗಿನ ಪುಣ್ಯಕ್ಷೇತ್ರ ಬಲಮುರಿ ಅಂತ ಹೇಳುವ ಜಾಗದಲ್ಲಿ ಕೊಡವ ಸ್ತ್ರೀಯರು ನದಿಯಲ್ಲಿ ಸ್ನಾನ ಮಾಡ್ತಿರ್ತಾರೆ. ಸ್ನಾನ ಮಾಡ್ತಿರುವಾಗ ಕಾವೇರಿ ರಭಸದಿಂದ ಬರುವಾಗ ಆ ರಭಸಕ್ಕೆ ಈ ಸ್ತ್ರೀಯರ ಸೀರೆಯ ಎದುರುಗಡೆ ಇರುವ ನೆರಿಗೆ ರಭಸಕ್ಕೆ ಹಿಂದಕ್ಕೆ ತಿರುಗಿ ಹೋಗ್ತದೆ. ಅದರಿಂದ ಏನಾಗ್ತದೆ, ಅದನ್ನು ಅವರು ಆ ದೇವಿಯ ದರ್ಶನ ಪಡೆದ ನಂತರ ಈ ಆದಂತ ಒಂದು ಇದಕ್ಕೆ ಅವ್ರು ಏನ್ ಮಾಡ್ತಾರೆ, ಈಗ ಅದನ್ನು ಅವರು ಸೀರೆ ಉಡುವಾಗ ನೆರಿಗೆಯನ್ನು ಹಿಂಬದಿಯಲ್ಲಿ ಇಡ್ತಾರೆ. ನೀವು ಕೊಡವ ಉಡುಪನ್ನು ನೋಡಿದಾಗ ನೋಡ್ಬೋದು, ಅವರ ನೆರಿಗೆ ಹಿಂದೆ ಇರ್ತದೆ. ಅದಕ್ಕೆ ಕಾರಣ ಅಂದು ನಡೆದಂತ ಒಂದು ಆ ಸನ್ನಿವೇಶ ಸಂದರ್ಭ ಆಗಿತ್ತು. ಸ್ವತಃ ಕೊಡಗಿನ ಸ್ತ್ರೀಯರು ಕಾವೇರಿ ಮಾತೆಯ ದರ್ಶನ ಮಾಡಿರೋದ್ರಿಂದ ಕೊಡಗಿನ ಆ ಒಂದು ಸ್ತ್ರೀಯರನ್ನು ದೇವಕನ್ನಿಕೆ ಅಂತ ಹೇಳ್ತಾರೆ, ದೇವಕನ್ಯೆ ಅಂತ ಹೇಳ್ತಾರೆ. ನಮ್ಮ ಧಾರ್ಮಿಕವಾಗಿ ಮಹಿಳೆಯರಿಗೆ ವಿಶೇಷವಾದ ಸ್ಥಾನ ಇದೆ. ಅದರಲ್ಲಿ ಕೊಡಗಿನ ಆ ಒಂದು ಸ್ತ್ರೀಯನ್ನು, ಮಾತೆಯನ್ನು ದೇವಕನ್ನಿಕೆಯಾಗಿ ನಾವು ನೋಡ್ತೇವೆ. ಇವತ್ತು ಅಂಥದೇ ಒಂದು ದೇವಕನ್ನಿಕೆ ಇವತ್ತು ಈ ಮಂಗಳೂರು ಮಹಾನಗರದಲ್ಲಿ ಕೊಡವ ಸಮಾಜದ ಉಪಾಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡು ಕೊಡವ ಭಾಷೆ, ಕಲೆ, ಸಂಸ್ಕೃತಿಯನ್ನು ಮುಂದಿನ ಜನಾಂಗಕ್ಕೆ ತಲುಪಿಸುವ ನಿಟ್ಟಿನಲ್ಲಿ ಬಹಳಷ್ಟು ಕೆಲಸ ಮಾಡ್ತಿರುವಂತಹ ಉಪಾಧ್ಯಕ್ಷ ಆಗಿರುವಂತಹ ಶ್ರೀಮತಿ ಬೊಳ್ಳಿಯಂಡ ಕೃತಿ ಸೋಮಯ್ಯನವರು ಇವತ್ತು ಇದನ್ನು ಬಿಡುಗಡೆ ಮಾಡಿರುವುದು ತುಂಬಾ ಅರ್ಥಪೂರ್ಣವಾಗಿದೆ. ಈ ಕೃತಿಯನ್ನು ನಾನು ರಚನೆ ಮಾಡುವಾಗ ನನಗೆ ಅಂದು ನಾನು ಮೂರು ಭಾಷೆಯಲ್ಲಿ ಮಾಡಿದ್ದೆ. ಇಂದು ಇವಾಗ ಹೆಚ್ಚಿನ ಭಾಷೆಯಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ನನ್ನ ಯೋಚನೆಗೆ, ಯೋಜನೆಗೆ ಒಂದು ಪೂರ್ಣ ಬಲವನ್ನು ಕೊಟ್ಟಿರೋದು ಆತ್ಮೀಯರಾದಂತ ಅರೆಭಾಷೆ ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದಂತ ಶ್ರೀಯುತ ಸದಾನಂದ ಗೌಡ ಮಾವಾಜಿಯವರು.
ಸದಾ ಹಸನ್ಮುಖಿ, ಚೈತನ್ಯಶೀಲತೆ ಇರುವಂತಹ ವ್ಯಕ್ತಿತ್ವ. ಬಹಳಷ್ಟು ಸಂಘ ಸಂಸ್ಥೆಗಳಲ್ಲಿ ಅವರು ಸಕ್ರಿಯವಾಗಿ ತೊಡಗಿಸಿಕೊಂಡು ಉನ್ನತ ಸ್ಥಾನದಲ್ಲಿ ನಿಂತ್ಕೊಂಡು ಈ ನಾಡಿನ ಕಲೆ, ಸಂಸ್ಕೃತಿ, ಆಚಾರ ವಿಚಾರಗಳಿಗೆ ತಮ್ಮದೇ ಆದ ಕೊಡುಗೆ ಕೊಟ್ಟವರು. ಅವರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಅರೆ ಭಾಷೆ, ಅರೆ ಭಾಷೆ ಅಂತ ಹೇಳಿದ್ರೆ ಕನ್ನಡದಲ್ಲಿ ಇರುವಂತ ಇನ್ನೊಂದು ಭಾಷೆ ಅರೆ ಭಾಷೆ. ಆ ಅರೆ ಭಾಷೆಯನ್ನು ಮಾತನಾಡುವಂತ ಆ ಸಮುದಾಯದ ಮಕ್ಕಳಿಗೂ ಕೂಡ ನಮ್ಮ ಪರಂಪರೆಯ ಬಗ್ಗೆ ಗೊತ್ತಾಗಬೇಕು ಅಂತ ಹೇಳುವಂತ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ನನ್ನ ಈ ಯೋಜನೆಯಲ್ಲಿ ಅರೆ ಭಾಷೆ ಪುಸ್ತಕವನ್ನು ಕೂಡ ಮುದ್ರಿಸುವಂತ ಒಂದು ಅವಕಾಶ ನನಗೆ ಕಲ್ಪಿಸಿಕೊಟ್ಟಿದ್ದಾರೆ ಅವರು. ಇದು ಅರೆ ಭಾಷೆ ಅಕಾಡೆಮಿಯ, ಬರೀ ಅರೆ ಭಾಷೆ ಅಕಾಡೆಮಿಯ ಮಾತ್ರ ಅಲ್ಲ, ನಮ್ಮ ಕೊಡಗಿನ ಇತಿಹಾಸದಲ್ಲಿ ಒಂದು ದಾಖಲೆ ಆಗುವಂತ ವಿಚಾರ. ಅರೆ ಭಾಷೆಯಲ್ಲಿ ಕೂಡ ಒಂದು ಪುಸ್ತಕ ಇವತ್ತು ಇಲ್ಲಿ ಬಿಡುಗಡೆ ಆಗಿದೆ. ಇದರಿಂದ ನಾನು ಶ್ರೀಯುತ ಸದಾನಂದ ಗೌಡ ಮಾವಜಿ ಅವರಿಗೆ ನಾನು ಸದಾ ಚಿರಋಣಿಯಾಗಿರ್ತೇನೆ. ಅದೇ ರೀತಿ ನಾನು ವೃತ್ತಿಯಲ್ಲಿ ಚಿತ್ರಶಿಲ್ಪ ಕಲಾವಿದ. ಸುಮಾರು ನಲವತ್ತೈವತ್ತು ವರ್ಷದಿಂದ ಬರವಣಿಗೆ ಕೃಷಿಯನ್ನು ಕೂಡ ಮಾಡ್ಕೊಂಡು ಬರ್ತಿದ್ದೆ. ನಾನು ಮಾಧ್ಯ ನಾನು ಕೂಡ ಮಾಧ್ಯಮದವನೇ. ಬಹಳಷ್ಟು ಸ್ಥಳೀಯ ಪತ್ರಿಕೆ, ರಾಜ್ಯ ಪತ್ರಿಕೆ, ಅಂತಾರಾಷ್ಟ್ರೀಯ ಪತ್ರಿಕೆ ಹಾಗೂ ಇನ್ನಿತರ ವೆಬ್ ಮಾಧ್ಯಮಗಳಲ್ಲಿ ಕೂಡ ಬಹಳಷ್ಟು ಲೇಖನಗಳನ್ನು ಬರೀತಾ ಬರ್ತಿದ್ದೆ. ಹಾಗೆ ನನ್ನ ಕೃಷಿಗೆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದವರು ಡಾಕ್ಟರ್ ಮಾಲತಿ ಶೆಟ್ಟಿ ಮಾನವರು. ಅಮೃತ ಪ್ರಕಾಶದಲ್ಲಿ ನನಗೆ ಒಂದು ಗೌರವದ ಉಪಾಧ್ಯಕ್ಷ ಸ್ಥಾನವನ್ನು ಕೊಟ್ಟು, ಒಂದು ಅಂಕಣಗಾರನಾಗಿ ನನಗೆ ಅವಕಾಶ ಕೊಟ್ಟು, ನಾನು ಅದರಲ್ಲಿ ವೈವಿಧ್ಯಮಯ ಲೇಖನಗಳನ್ನು ಬರೆಯುತ್ತಾ ಬರ್ತಾ ಇದ್ದೆ. ಸುಮಾರು ಎರಡು ಸಾವಿರದ ಹದಿನೆಂಟರಿಂದ ನಾನು ಬರೆದಿದ್ದೇನೆ. ಅದೇ ರೀತಿ ಉದಯವಾಣಿ ಅಂತರ್ಜಾಲ ದೇಶಿ ಸ್ವರದ ನಾನು ಅಂಕಣಗಾರನು ಆಗಿ ಕೂಡ ನಾನು ಲೇಖನವನ್ನು ಬರೀತಾ ಇದ್ದೇನೆ. ಈ ನನ್ನ ಲೇಖನಗಳ ಒಂದು ಆಯ್ದ ಸಂಕಲನದಲ್ಲಿ ಸಂಕಲನದಲ್ಲಿ ಕಳೆದ ಏಪ್ರಿಲ್ ತಿಂಗಳಲ್ಲಿ ಇದೇ ಸಭಾಂಗಣದಲ್ಲಿ ಕಡಲಾಚೆಯ ರಮ್ಯ ನೋಟ ದುಬೈ ಅಂತ ಹೇಳುವಂತ ಒಂದು ಪುಸ್ತಕವನ್ನು ನಾನು ಬಿಡುಗಡೆ ಮಾಡಿದ್ದೆ. ಇದೀಗ ನನ್ನ ಎರಡನೆಯ ಕೃತಿ, ಇದು ನನ್ನ ಇಪ್ಪತ್ತಾರನೆಯ ಪಬ್ಲಿಕೇಶನ್. ಇಂದು ಅಮೃತ ಪ್ರಕಾಶದ ನಲವತ್ತೈದನೆಯ ಸರಣಿ ಕೃತಿಯಲ್ಲಿ ಬಂದಿರುವುದು ಕೂಡ ನನ್ನ ಭಾಗ್ಯ. ನನಗೆ ಒಂದು ಅವಕಾಶ ಕೊಟ್ಟಂತ ಮಾಲತಿ ಶೆಟ್ಟಿ ಮಂಗಳೂರಿಗೆ ಕೂಡ ನಾನು ಸದಾ ಚಿರಋಣಿಯಾಗಿರ್ತೇನೆ. ಬಂಧುಗಳೇ, ಆತ್ಮೀಯ ಮಿತ್ರರೇ, ನಮ್ಮ ಯಾವುದೇ ಒಂದು ಕಾರ್ಯಕ್ರಮ ಆದಾಗ ಅದಕ್ಕೆ ಒಬ್ರು ಒಳ್ಳೆಯ ನಿರೂಪಕಿ ಬರ್ತಾರೆ. ಅಂತ ನಿರೂಪಕಿಯರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೊಡಗಿಸಿಕೊಂಡಂತ ನನ್ನ ಆತ್ಮೀಯರು, ನನ್ನ ಸಹೋದರಿ ಡಾಕ್ಟರ್ ಪ್ರಿಯಾ ಹರೀಶ್ ರವರು ದುಬೈಯಲ್ಲಿ ಕೂಡ ದೊಡ್ಡ ದೊಡ್ಡ ಯಾವುದೇ ಕಾರ್ಯಕ್ರಮ ಆದ್ರೂ ನಾವು ಅವರನ್ನಲ್ಲಿ ಕರೆಸ್ತೇವೆ, ಬಹಳ ಚೆನ್ನಾಗಿ ನಡೆಸಿಕೊಡ್ತಾರೆ. ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಅವರು ಬಂದಿರೋದು ನನ್ನ ಸೌಭಾಗ್ಯ. ಇವತ್ತು ಈ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ, ಅವರಿಗೂ ಕೂಡ ನಾನು ಸದಾ ಚಿರಋಣಿಯಾಗಿದ್ದೇನೆ. ಹಾಗೂ ನನ್ನದೇ ಮಿತ್ರ ವರ್ಗರ ವರ್ಗದವರಂತ ತಮಗೆಲ್ಲರಿಗೂ ನಾನು ಸದಾ ಚಿರಋಣಿಯಾಗಿದ್ದೇನೆ. ಇಂಥ ಒಂದು ಅವಕಾಶಕ್ಕಾಗಿ ಮಂಗಳೂರಿನ ಪ್ರತಿಷ್ಠಿತ ಪತ್ರಿಕಾ ಭವನದ ಆಡಳಿತ ಮಂಡಳಿಗೆ ನಾನು ತಲೆಬಾಗಿ ನಮಸ್ಕರಿಸುತ್ತಾ, ನನ್ನ ಈ ಯೋಜನೆಯ ಜೊತೆ ಜೊತೆಯಲ್ಲಿ ಯಾರೆಲ್ಲ ನನಗೆ ಕೈ ಜೋಡಿಸಿದ್ದಾರೆ ಅವರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಸಮರ್ಪಿಸಿ ನಾನೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಕೊಡವ ಸಂಪ್ರದಾಯದ ಬಗ್ಗೆ ಮುತ್ತಿನಂತ ನುಡಿ ಮುತ್ತುಗಳನ್ನು ಉದುರಿಸಿ ತಮ್ಮ ಕಲಾಯಾತ್ರೆಯ ಆ ಒಂದು ಬದುಕನ್ನ ಅಂದವಾಗಿ ವಿವರಿಸಿದಂತಹ ಶ್ರೀಯುತ ಗಣೇಶ ಇವರಿಗೆ ಅಂತರಾಳದ ವಂದನೆಗಳನ್ನ ನಾನು ಅರ್ಪಿಸ್ತಾ ಇದ್ದೇನೆ. ಇದೀಗ ನಮ್ಮ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷರಾಗಿ ಸದಾನಂದ ಗೌಡ ಮಾವಜಿಯವರು ನಮ್ಮ ಜೊತೆಗೆ ಇದ್ದಾರೆ. ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರು ಹಾಗೆ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರು ಕೂಡ, ಗೌಡರ ಯುವ ಸೇವಾ ಸಂಘದ ಸುಳ್ಯದ ಅಧ್ಯಕ್ಷರಾಗಿದ್ದಾರೆ. ಹಾಗೆ Shri Venkataramana credit cooperative society ಇದರ ನಿರ್ದೇಶಕರು ಹಾಗೆ ವೃತ್ತಿಯಲ್ಲಿ ವಕೀಲರು ನಮ್ಮ ಸದಾನಂದ ಗೌಡ ಮಾವಾಜಿಯವರು ಅಧ್ಯಕ್ಷೀಯ ಮಾತುಗಳನ್ನು ಆಡಬೇಕಾಗಿ ಅವರ ಹತ್ರ ನಾನು ಕೇಳಿಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರಗಳು. ಎಲ್ಲ ಪತ್ರಿಕಾ ಮಾಧ್ಯಮದ ಬಂಧುಗಳಿಗೆ ನಮಸ್ಕಾರವನ್ನ ಹೇಳ್ತಾ, ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯರೇ, ಕೊಡಗಿನ ಕುಲದೇವತೆ ಕಾವೇರಿ ಅಮ್ಮನ ಪುರಾಣ ಚಿತ್ರಕಥೆಯನ್ನ ಒಳಗೊಂಡಿರ್ತಕ್ಕಂಥ ಕನ್ನಡ ಭಾಷೆ, ಇಂಗ್ಲಿಷ್, ಅರೆಭಾಷೆ ಹಾಗೂ ತಮಿಳು ಭಾಷೆಗಳಲ್ಲಿ ಒಂದು ಪುಸ್ತಕವನ್ನ ನಾವು ಇವತ್ತು ಬಿಡುಗಡೆ ಮಾಡಿದ್ದೇವೆ. ಇದು ಒಂದು ಒಳ್ಳೆಯ ಪುಸ್ತಕ. ಚಿತ್ರ ಪುಟಗಳನ್ನ ಒಂದು ಎಲ್ ನಮ್ಮ ಕಾವೇರಿ ಮಾತೆಯ ಪುರಾಣವನ್ನ ಹೇಳತಕ್ಕಂತಹ ಈ ಒಂದು ಪುಸ್ತಕ ಇವತ್ತು ನಮ್ಮ ಕೊಡವ ಸಮಾಜದ ಮಂಗಳೂರು ಇದರ ಉಪಾಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಮತಿ ಬೊಳ್ಳಿಯಂಡ ಕೃತಿ ಸೋಮಯ್ಯ ಅವರ ದಿವ್ಯ ಹಸ್ತದಿಂದ ಇದು ಇವತ್ತು ಇಲ್ಲಿ ಬಿಡುಗಡೆಗೊಂಡಿದೆ. ನಮಗೆ ಇದು ಬಹಳ ಸಂತೋಷದ ದಿನ, ಬಹಳ ಖುಷಿ ಅನಿಸ್ತದೆ ಇದೆ. ಅದೇ ರೀತಿ ಈ ಒಂದು ಪುಸ್ತಕವನ್ನ ರಚನೆ ಮಾಡಿರ್ತಕ್ಕಂಥವರು ನಮ್ಮ ಪಿ ಕೆ ಗಣೇಶ್ ರೈ ಅವರು, ಖ್ಯಾತ ಶಿಲ್ಪಕಲಾ ತಜ್ಞರು. ತಮಗೆಲ್ಲರೂ ಈ ಇವತ್ತು ತಿಳಿಸಿದ ಹಾಗೆ ಇವರು ಅಂತಾರಾಜ್ಯ ಮಟ್ಟದಲ್ಲಿ, ವಿದೇಶದಲ್ಲಿ ಇರ್ಬೋದು, ಈ ನಿಟ್ಟಿನಲ್ಲಿ ಅವರು ಬಹಳಷ್ಟು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಈ ಒಂದು ಪುಸ್ತಕ ಬಹಳ ಮಕ್ಕಳಿಗೆ ಅರ್ಥ ಆಗುವ ರೀತಿಯಲ್ಲಿ, ಮಕ್ಕಳು ಬಹಳಷ್ಟು ಬೇಗ ಪುರಾಣವನ್ನ ಆ ಅಧ್ಯಯನ ಮಾಡಲಿಕ್ಕೆ ಸರಳ ಸಾಹಿತ್ಯದ ಮುಖಾಂತರ ಅದನ್ನ ಅವರು ಚಿತ್ರೀಕರಣ ಮಾಡಿದ್ದಾರೆ. ಅದ ಅವರಿಗೆ ಈ ಸಂದರ್ಭದಲ್ಲಿ ನಾನು ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಅರೆಭಾಷೆ ಅಕಾಡೆಮಿ ಬಹಳಷ್ಟು ಪ್ರಾರಂಭವಾದಲ್ಲಿಂದ ಬಹಳಷ್ಟು ಸಾಹಿತ್ಯಿಕ ಕೆಲಸಗಳನ್ನ ಮಾಡ್ತಾ ಬಂದಿದೆ, ಬಹಳ ಅಗತ್ಯ ಪುಸ್ತಕಗಳನ್ನ ಹೊರತಂದಿದೆ. ಅದರಲ್ಲಿ ಈ ವರ್ಷ ನಾವು ಕಾವೇರಿ, ಕೊಡಗಿನ ಕುಲದೇವತೆ ಕಾವೇರಿಯ ಪುರಾಣ ಕಥೆಯನ್ನ ಅರೆಭಾಷೆಯಲ್ಲಿ ತರಬೇಕು ಅಂತೇಳಿ ನಾವು ಗಣೇಶ್ ಆ, ರೈ ಅವರಿಗೆ, ಬಿ ಕೆ ಗಣೇಶ್ ರೈ ಅವರಿಗೆ ವಿನಂತಿಸಿಕೊಂಡಾಗ ನಮಗೆ ಅವರು ಸಹಕಾರವನ್ನ ನೀಡಿ ಇವತ್ತು ಅರೆಭಾಷೆಯಲ್ಲಿಯೂ ಕಾವೇ ಕೊಡಗಿನ ಕುಲದೇವತೆಯಾದಂತ ಕಾವೇರಿ ಅಮ್ಮನ ಪುಸ್ತಕ ಇವತ್ತು ಹೊರ ಬಂದಿದೆ. ಇದನ್ನ ಎಲ್ಲ ಆ, ತಂದೆ ತಾಯಂದಿರು ಮಕ್ಕಳಿಗೆ ಇದನ್ನ ಆ, ಉಡುಗೊರೆಯಾಗಿ ನೀಡುವ ಮುಖಾಂತರ ಒಂದಷ್ಟು ಮಕ್ಕಳಿಗೆ ಪುರಾಣವನ್ನ ಅಧ್ಯಯನ ಮಾಡಲಿಕ್ಕೆ ಸುಲಭ ಆಗ್ತದೆ ಅಂತೇಳಿ ನನ್ನ ಒಂದು ವೈಯಕ್ತಿಕ ಅನಿಸಿಕೆ. ಆದ ಕಾರಣ ಎಲ್ಲರೂ ಈ ಪುಸ್ತಕವನ್ನ ಕೊಂಡು ತಮ್ಮ ಮಕ್ಕಳಿಗೆ ಇದನ್ನ ಆ, ಉಡುಗೊರೆಯಾಗಿ ಕೊಡಬೇಕು. ಅಲ್ಲಿ ಅವರ ಪುಸ್ತಕವನ್ನ ಮಕ್ಕಳು ಅದರಲ್ಲಿರ್ತಕ್ಕಂಥ ಪುರಾಣ ಆ, ಸಾಹಿತ್ಯ ಸಾಹಿತ್ಯ ಅತ್ಯಂತ ಸರಳವಾಗಿದೆ, ಬಹಳಷ್ಟು ಅರ್ಥ ಮಾಡ್ಲಿಕ್ಕೆ ಸುಲಭವಾಗಿದೆ. ಅದನ್ನ ತಾವು ಕೊಂಡುಕೊಂಡು ಆ ಎಲ್ಲರೂ ಇದನ್ನ ಮಕ್ಕಳಿಗೆ ಕೊಡುವಂತ ಕೆಲಸ ಆಗ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನ ಆ, ಅಧ್ಯಕ್ಷೀಯ ಸ್ಥಾನದಲ್ಲಿ ಕೂರಿಸಿ ನನಗೊಂದು ಒಳ್ಳೆಯ ಅವಕಾಶವನ್ನ ಕಲ್ಪಿಸಿಕೊಟ್ಟಿರತಕ್ಕಂತ ನಮ್ಮ ಅಮೃತ ಪ್ರಕಾಶನ ಇದರ ಸಂಪಾದಕಿಯಾಗಿರ್ತಕ್ಕಂಥ ಮಾಲತಿ ಶೆಟ್ಟಿ ಅವರಿಗೆ ಹಾಗೂ ಬಿ ಕೆ ಅದರ ಸಹ ಸಂಪಾದಕರಾಗಿರ್ತಕ್ಕಂಥ ಬಿ ಕೆ ಗಣೇಶ್ ರೈ ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಆ, ಈ ಒಂದು ಪುಸ್ತಕವನ್ನ ರಚನೆ ಮಾಡುವಲ್ಲಿ ನಮ್ಮ ಕೊಡಗು ಗೌಡ ಸಮಾಜದ ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಅಧ್ಯಕ್ಷರ ಅಧ್ಯಕ್ಷರಿಗೆ ನಾನು ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಏಕೆಂತ ಹೇಳಿದ್ರೆ ಅವರು ಈ ಪುಸ್ತಕವನ್ನ ನಾವು ಅರೆಭಾಷೆಯಲ್ಲಿ ಆ, ತರ್ಜುಮೆ ಮಾಡಿ ನಾವು ಅದನ್ನ ಬಿ ಕೆ ಹರಿಪ್ರಸಾದ್ ಪ್ರಕ- ಆ, ನಮ್ಮ ಬಿ ಕೆ ಗಣೇಶ್ ರೈ ಅವರಿಗೆ ಆ, ಅ- ಸಹಾಯ ಆಗುವಲ್ಲಿ ಅವರು ಸಹ ಸಹಕಾರಿಯಾಗಿದ್ದಾರೆ. ಅವರನ್ನು ಸಹ ಈ ಸಂದರ್ಭದಲ್ಲಿ ನಾನು ಆ, ಗೌರವವನ್ನ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಆ, ಈ ಒಂದು ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ವಂದಿಸಿ ವಿಶೇಷವಾಗಿ ಬಿ ಕೆ ಗಣೇಶ್ ರೈ ಅವರ ಆ, ಭವಿಷ್ಯತ್ ತುಂಬಾ ಒಳ್ಳೇದಾಗ್ಲಿ ಅಂತ ದೇವರಲ್ಲಿ ಆ ಕಾವೇರಿ ಮಾತೆಯಲ್ಲಿ ಬೇಡಿಕೊಂಡು ನನ್ನ ಮಾತಿನಿಂದ ವಿರಮಿಸುತ್ತಿದ್ದೇನೆ. ಧನ್ಯವಾದ.
ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ಬಹಳ ಅಂದವಾಗಿ ಶುಭವನ್ನು ಹಾರೈಸಿದ ಶ್ರೀಯುತ ಸದಾನಂದ ಗೌಡ ಮಾವಾಜಿ ಅವರಿಗೆ ಅಂತರಾಳದ ವಂದನೆಗಳನ್ನ ಅರ್ಪಿಸ್ತಾ ಇದ್ದೇನೆ. ಇದೀಗ ಕಾರ್ಯಕ್ರಮದಲ್ಲಿ ಧನ್ಯವಾದ ಸಮರ್ಪಣೆ. ಬಂದಂತಹ ಎಲ್ಲ ಆತ್ಮೀಯ ಮಾಧ್ಯಮ ಮಿತ್ರರಿಗೂ ಹಾಗೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೂ ಮನದಾಳದ ವಂದನೆಗಳನ್ನ ಅರ್ಪಿಸಿ ನಮ್ಮ ಕಾರ್ಯಕ್ರಮಕ್ಕೆ ಪೂರ್ಣ ವಿರಾಮವನ್ನ ಇಡ್ತಾ ಇದ್ದೇವೆ. ಎಲ್ರಿಗೂ ಒಳ್ಳೆಯದಾಗಲಿ. ಶುಭಮಸ್ತು.